ಜಾತಕದ ಲಗ್ನಕುಂಡಲಿಯಲ್ಲಿ ಚಂದ್ರನು ಕೇಂದ್ರ ಅಥವಾ ಲಗ್ನದಲ್ಲಿದ್ದರೆ ಗೋಚಾರ, ದಶಾ ಭುಕ್ತಿ, ಛಿದ್ರಕಾಲ, ಶುಭ ಶುಭಚಿಂತನೀಯ ಕಾರಕಗಳಿವು. ಭೂಷಣಾಲಂಕಾರ ಸಾಧನದ ಸರ್ವವಸ್ತುಗಳು, ಶಂಖ, ಮುತ್ತು, ಪದ್ಮ ಮತ್ತು ನೀರಿನಿಂದ ಉತ್ಪನ್ನ ವಸ್ತುಗಳು, ಬೆಳ್ಳಿ ನೀರು, ಯಜ್ಞ, ಕಬ್ಬು, ಭೋಜನ, ಆಹಾರಾದಿ ಸರ್ವ ವಸ್ತುಗಳು, ಸ್ತ್ರೀ, ಹಾಲು, ಮಿದು ಮರ, ಹಾಲು ಒಸರುವ ಮರ, ಫಲವಿಶೇಷ, ಧಾನ್ಯ, ದ್ರವ್ಯ, ಬ್ರಾಹ್ಮಣ ಸಂಬಂಧಿ ಸರ್ವಕಾರ್ಯ, ಕುದುರೆ ಓಟ, ಶೀತಲ ಕ್ರಿಯೆ, ತಂಪು ಪಾನೀಯ, ಹಿಮ, ತುಂತುರು ಮಳೆ, ಕೋಡುಗಳುಳ್ಳ ಜಿಂಕೆ ಇತ್ಯಾದಿ ಮೃಗಗಳು, ಕೃಷಿ ಕಾರ್ಯ, ಸೇನಾಪತಿ, ಆಳು ಬರುವ ಸ್ಥಳ, ಪ್ರತಿಧ್ವನಿ, ರಾಜಕಾರ್ಯ, ಸೌಭಾಗ್ಯದ ಸರ್ವ ಸಂಪತ್ತುಗಳು, ಬೆಳದಿಂಗಳ ವಿಹಾರ, ಕಫ, ಕಫವರ್ಧಕ ದ್ರವ್ಯ, ಆನೆ, ಪುಷ್ಪ, ವಸ್ತ್ರ, ಆರಂಭ ಸಿದ್ಧಿ ಇತ್ಯಾದಿಗಳು. ಇನ್ನೊಬ್ಬ ಶಾಸ್ತ್ರಕಾರರು ಮನಸ್ಸು, ಪುಷ್ಟಿ, ಶಕ್ತಿ, ಪರಿಮಳ, ಗಂಧ, ಬಿಳಿ ವಸ್ತ್ರ, ಬೆಳ್ತಿಗೆ ಅಕ್ಕಿ, ಬಿಳಿ ಹೂವು, ತುಪ್ಪ, ಮೊಸರು, ಉಪ್ಪು, ಬಿದಿರ ಪಾತ್ರೆ, ಸಸ್ಯಗಳು, ಕರ್ಪೂರ ಇವನ್ನು ಸೇರಿಸಿದ್ದಾರೆ. ಹೀಗೆ ಚಂದ್ರನ ಕಾರಕಗಳು ಇವು. ಚಂದ್ರನು ಹನ್ನೊಂದನೇ ಮನೆಯ ಹತ್ತನೇ ಮನೆಯ ಅಧಿಪತಿಯಾಗಿದ್ದರೆ ಈ ವಿಷಯಗಳಿಗೆ ಸಂಬಂಧಪಟ್ಟ ವಸ್ತುಗಳ ವ್ಯಾಪಾರ ಅಥವಾ ಉತ್ಪಾದನಾ ಕಾರ್ಯಗಳಲ್ಲಿ ತೊಡಗಿಕೊಂಡಲ್ಲಿ ಅದರಲ್ಲಿ ಇವರು ಖಂಡಿತವಾಗಿ ಯಶಸ್ಸನ್ನು ಹೊಂದುತ್ತಾರೆ. ಹಾಗೆ ಇವುಗಳ ವಸ್ತುಗಳು ಇವರಿಗೆ ಇವರ ಶರೀರಕ್ಕೆ ಆಗಿ ಬರುತ್ತವೆ. ಇದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಇರುವ ಮಾಹಿತಿಯಂತೆ ಹೇಳಲಾಗಿದೆ.